ಒಂದು ಆಟ ಆಡೋಣ.
ಹ್ಮ್
ಏನಂದ್ರೆ ನಾನು ಏನು ಹೇಳ್ತೀನೋ ಅದು ನೀನು ಒಂದ್ಸತಿ ಹೇಳು, ನೀನು ಅದನ್ನ ಎರಡು ಸತಿ ಹೇಳ್ಬೇಕು, ಓಕೆನಾ?
ಹ್ಮ್ ಹ್ಮ್
ಶುರು ಮಾಡೋಣ.
ಶುರು ಮಾಡ್ರ.
ಶುರು ಮಾಡೋಣ ಶುರು ಮಾಡೋಣ.
ಲೋ, ನಾನಿನ್ನು ಏನು ಹೇಳೇ ಇಲ್ಲ.
ಲೋ, ನಾನಿನ್ನೂ ಏನು ಹೇಳೇ ಇಲ್ಲ.
ಲೋ, ನಾನಿನ್ನೂ ಏನು ಹೇಳೇ ಇಲ್ಲ. ಲೋ, ನಾನಿನ್ನೂ ಏನು ಹೇಳೇ ಇಲ್ಲ.
ಅಯ್ಯೋ, ಗೂಬೆ ನನ್ನ ಮಗನೇ.
ಯಾಕೂ ಮನೆ.
ಅಯ್ಯೋ ಗೂಬೆ ನನ್ನ ಮಗನೇ, ಅಯ್ಯೋ ಗೂಬೆ ನನ್ನ ಮಗನೇ. ಅಣ್ಣ ಅಣ್ಣ ಬಾಣ, ಇವಾಗ ಚೆನ್ನಾಗೈತೆ.
ಅಣ್ಣ, ಇವಾಗ ಚೆನ್ನಾಗಿ ಬಾರಣ.
ಬೇಡ ಕಣ್ರೋ,
ಅಣ್ಣ ಬಾರಣ.
ಅಣ್ಣ ಕುಕ್ಕರಣ್ಣ ಚೆನ್ನಾಗಿ ತಿನ್ನೋದು.
ಬೇಡ ಕಣ್ರೋ,
ಅಣ್ಣ ಸಖತ್ತಾಗಿ ದುಡ್ಡು ಅಣ್ಣ ಇವಾಗ.
ಬೇಡ ಕಣ್ರೋ.
ಏ, ಇರ್ಲಿ ಬಾರಣ.
ಯಾವುದೋ ಮೊಬೈಲ್ ಸಿಕ್ಕಿದೆ, ಇದು ಯಾರ್ದು ಅಂತ ಗೊತ್ತಿಲ್ಲ. Sixty four M P camera, one twenty eight G B, Redmi, ತುಂಬ ಚೆನ್ನಾಗಿದೆ. ದಯವಿಟ್ಟು ಇದು ಯಾರ್ದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಳ್ಳೆಯ ಮೊಬೈಲು. ಇದ್ರ ಚಾರ್ಜರ್ ಇದ್ರೆ ದಯವಿಟ್ಟು ತಂದ್ಕೊಡ್ತೀರಾ?
ಲೋ, ಅಲ್ಲಿ ನೋಡು ಸೂರ್ಯ.
ಅದು ಸೂರ್ಯ ಅಲ್ಲ ಅಣ್ಣ, ಚಂದ್ರ ಅದು.
ಸೂರ್ಯ ಕಣದು.
ಚಂದ್ರ ಕಣ ಅದು.
ಸೂರ್ಯ ಕಣಲ್ಲ ಅದು.
ಅಲ್ಲ, ಅದೇ ಬುಡ ಸಾಬ್ ಹೇಳಿದ್ನಲ್ಲ ನಾನು ಅದೇ.
ಅಣ್ಣ, ಅದು ಸೂರ್ಯನ ಚಂದ್ರನ?
ಹೆಂಗೆ ಕಣಪ್ಪ, ನಂದು ಈ ಊರಲ್ಲ. ಅಣ್ಣ
ಹಾಂ ಹೇಳ್ರಿ.
ಅಣ್ಣ, ನನಗೆ ಮರವಿನ ಕಾಯಿಲೆ ಐತೆ ಕಣಣ್ಣ. ಮೆಂಟಲ್ ಆಸ್ಪತ್ರೆ ಎಲ್ಲಿ ಬರುತ್ತಣ್ಣ?
ಮೆಂಟ್ಲ್ ಹಾಸ್ಪಿಟ್ಲು ಹಿಂಗೆ ಹೋಗ್ಬಿಟ್ಟು ಫ್ರಂಟಾಗಿ ಲೆಫ್ಟಿಗೆ ಹೋಗ್ಬಿಡು.
ಅಣ್ಣ, ನನ್ನ ನಾನು ಏನು ಕೇಳೋಣ ಅಣ್ಣ?
ಅದೇ ಮೆಂಟ್ಲ್ ಹಾಸ್ಪಿಟ್ಲು.
ಮೆಂಟಲ್ ಹಾಸ್ಪಿಟ್ಲಾ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಲೆಫ್ಟಿಗೆ ಹೋಗಿ ಅಲ್ಲೇ ಐತೆ
ಇವನ್ ಯಾರ ಇವನು
ಲೆಫ್ಟಿಗೆ.
ಲೋ, ಏನೋ ನನ್ನ ಬಗ್ಗೆ ಏನನ್ನ ಮಾತಾಡ್ಕೊಂತೀಯ? ಏನೋ ನಿಂದು?
ಅಣ್ಣ ಕೈ ತೆಗಿ ನೋಡು, ನಾನು ಭಾಳ ಡೇಂಜರ್ ಐದ್ನಿ.
ಏನ್ ಮಾಡ್ಕೊಂತೀಯೋ?
ಕೈ ತೆಗಿಯೋಣ, ನಾನು ಭಾಳ ಡೇಂಜರ್ ಐದ್ನಿ ನೋಡು.
ಏನ್ ಹೇಳು, ಏನ್ ಮಾಡ್ತೀಯ?
ಅಣ್ಣ ದುಡ್ಡು ಕೊಡ ಅಣ್ಣ. ಅಣ್ಣ ಅಣ್ಣ ನಿನ್ನ ಕಾಲು ಹಿಡ್ಕೊಂಡ್ ನಿನ್ನ ಕೈ ಮುಗೀತಣ್ಣ. ಅಣ್ಣ ದುಡ್ಡು ಕೊಡೋಣ ಪ್ಲೀಸ್ ಅಣ್ಣ. ಅಣ್ಣ ಅಣ್ಣ ದುಡ್ಡು ಕೊಡೋಣ ಅಣ್ಣ.
ದುಡ್ಡು ಕೊಡಕ್ಕೆ ಯೋಗ್ಯತೆ ಇಲ್ಲದ ಮೇಲೆ ಯಾಕೆ ಇಸ್ಕೊಂತೀರ ಸಾಲ?
ಅಣ್ಣವ್ರೇ, ನಾನು ಇವ್ರನ್ನ ಕೇಳ್ತಾ ಇದ್ದೀನಿ ಸಾಲನ.
Bonk. Bonk. Bonk.